Hi friends, welcome to Gaman Loka. ಸ್ನೇಹಿತರೆ, ಜೀವನದಲ್ಲಿ ನಿಮ್ಮ ಬೆಲೆ ಅಥವಾ ನಿಮ್ಮ ಸ್ಟೇಟಸನ್ನು ಹೆಚ್ಚಿಸಲು ಈ ವಿಷಯಗಳನ್ನು ಗಮನದಲ್ಲಿಡಿ. 1, ಕೊಟ್ಟ ಮಾತನ್ನು ಯಾವತ್ತಿಗೂ ಉಳಿಸ್ಕೊಳ್ಳಿ. 2, ಕಡಿಮೆ ಮಾತನಾಡಿ, ಆದರೆ ಒಳ್ಳೆಯ ಮಾತನ್ನೇ ಆಡಿ. 3, ಇತರರನ್ನ ಭೇಟಿಯಾಗುವಾಗ, ಮಾತನಾಡುವಾಗ ನಿಮ್ಮ ಸ್ವಂತ ವ್ಯವಹಾರವನ್ನಷ್ಟೇ ಪರಿಗಣಿಸಿ, ಅಂದರೆ ಮೈಂಡ್ your own business. 4, ಬೇರೆಯವರ ಎದುರಿಗೆ ನಿಮ್ಮ ಕಷ್ಟಗಳನ್ನು ಎಂದಿಗೂ ಹೇಳ್ಕೊಳ್ಬೇಡಿ. ಹಾಗೆ ಬೇರೆಯವರ ಹತ್ತಿರ ನಿಮ್ಮ ವೈಯಕ್ತಿಕ ವಿಷಯಗಳನ್ನು ಕೂಡ ಎಂದಿಗೂ ಹೇಳ್ಕೊಳ್ಬೇಡಿ. 5, ನಿಮ್ಮ ಪರ್ಸನಾಲಿಟಿ ಸುಧಾರಿಸ್ಕೊಳ್ಳಿ, ಶಿಸ್ತಾಗಿರಿ ಮತ್ತು ಶಿಸ್ತಿನ ಬಟ್ಟೆಯನ್ನು ಧರಿಸಿ. ಎಲ್ಲದಕ್ಕಿಂತ ಮೊದಲು ನಿಮಗೆ ನೀವೇ ಗೌರವ ಕೊಡಿ. 6, ಯಾರ ಎದುರಿಗೂ ನೀವು ನಿಮ್ಮ ಬಗ್ಗೆ ಕೀಳಾಗಿ ಮಾತನಾಡಬೇಡಿ. ನೀವೇ ನಿಮಗೆ ಗೌರವ ಕೊಡ್ತಿದ್ರೆ ಇತರರು ಕೊಡ್ತಾರಾ? 7, ಜೀವನದಲ್ಲಿ ಮುಂದುವರಿಯಲು ಸದಾ ಬೆಳೆಯಲು ಪ್ರಯತ್ನಿಸುತ್ತೀರಿ. ಜೀವನದಲ್ಲಿ ಮುಂದುವರೆದರಷ್ಟೇ ಬೆಲೆ. 8, ಇತರರು ಒಳ್ಳೆಯ ಕಾರ್ಯಗಳನ್ನು ಮಾಡಿದಾಗ ಪ್ರಶಂಸಿಸೋದನ್ನು ಮರಿಬೇಡಿ. 9, ನಿಮ್ಮ ಹೇಳಿಕೆಗಳನ್ನು ಪದೇ ಪದೇ ತಿರುಚಬೇಡಿ ಅಥವಾ ಮಾತನ್ನು ಬದಲಾಯಿಸುವ ಕೆಲಸವನ್ನು ಮಾಡಬೇಡಿ. 10, ಕಾರಣವಿಲ್ಲದೆ ಬೇರೆಯವರಿಗೆ ನಿಮ್ಮ ಸಮಯವನ್ನು ಮೀಸಲಿಡಬೇಡಿ. 11, ಯಾವುದೇ ಕೆಲಸದಲ್ಲಿ ಸದಾ ಮುಂದೆ ಇರಲು ಪ್ರಯತ್ನ ಪಡಿ. 12, ನಿಮ್ಮ ಕೆಲಸದಲ್ಲಿ ಎಕ್ಸ್ಪರ್ಟ್ ಆಗಿ ಯಾವುದೇ ಕೆಲಸ ಮಾಡ್ತಾ ಇದ್ರೂ ಆ ಕೆಲಸದಲ್ಲಿ ಚುರುಕಾಗಿರಿ. 13, ಯಾರ ಹಿಂದೆಯೂ ಅತಿಯಾಗಿ ಓಡಾಡಬೇಡಿ, ಅಂದರೆ ಯಾರ ಗುಲಾಮನಾಗಿರಬೇಡಿ. ನಿಮ್ಮ ಇಂಡಿವಿಜುವಲ್ ಪರ್ಸನಾಲಿಟಿಯನ್ನು ಬೆಳೆಸ್ಕೊಳ್ಳಿ. 14, ಯಾರಾದರೂ ನಿಮ್ಮನ್ನು ಅವಮಾನಿಸಿದಾಗ ಅದರ ಉತ್ತರವನ್ನು ಹೇಗೆ ಕೊಡಬೇಕು ಅಂದರೆ ಇನ್ನೊಂದು ಸಾರಿ ನಿಮ್ಮ ವಿಷಯಕ್ಕೆ ಬರುವ ಧೈರ್ಯವೇ ಮಾಡಬಾರ್ದು. 15, ಹೆಚ್ಚು ಮಾತನಾಡುವ ಅಭ್ಯಾಸವನ್ನು ಕಡಿಮೆ ಮಾಡಿ. ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟೇ ಮಾತನಾಡಿ ಸುಮ್ಮನಾಗಿ. ಇತರರ ಮಾತನ್ನು ಕೇಳಿಸ್ಕೊಳ್ಳಿ, ಆದರೆ ನಿಮ್ಮ ಧ್ವನಿಯನ್ನು ಕೇಳಲು ಅವರು ಚಡಪಡಿಸಬೇಕು, ಅಷ್ಟು ಲೆಕ್ಕಾಚಾರದಲ್ಲಿ ಮಾತನಾಡಿ. 16, ಕೇಳುವ ಮೊದಲು ಯಾರಿಗೂ ಸಲಹೆಯನ್ನು ಕೊಡುವ ತಪ್ಪನ್ನು ಮಾಡಬೇಡಿ. ಯಾಕಂದರೆ ನೀವು ಎಷ್ಟೇ ಒಳ್ಳೆಯ ಸಲಹೆ ಕೊಟ್ಟರೂ ಜನ ಅವರಿಗೆ ಬೇಕಾಗಿದ್ದನ್ನೇ ಮಾಡುವರು. ಹಾಗಾಗಿ ಸುಮ್ಮನೆ ಯಾರಿಗೂ ಸಲಹೆಯನ್ನು ಕೊಡಲು ಹೋಗಬೇಡಿ. 17, ಯಾರಿಗೂ ಯಾವ ವಿಷಯದಲ್ಲೂ ಜ್ಞಾನವನ್ನು ಕೊಡಬೇಡಿ. ಯಾಕಂದರೆ ಈಗಿನ ಕಾಲದಲ್ಲಿ ಎಲ್ಲರೂ ಜ್ಞಾನವನ್ನು ಹೊಂದಿರುವವರೇ ಆಗಿರೋದ್ರಿಂದ ನೀವು ಸುಮ್ಮನೆ ಜ್ಞಾನವನ್ನು ಕೊಡಲು ಹೋದರೆ ಅವರು ನಿಮ್ಮನ್ನು ಬೇರೆಯದೇ ದೃಷ್ಟಿಯಿಂದ ನೋಡುವ ಸಂಭವ ಇರುತ್ತದೆ. 18, ಹೆಚ್ಚಾಗಿ ಶಾಂತವಾಗಿರಲು ಪ್ರಯತ್ನಿಸಿ. ಶಾಂತವಾಗಿರೋದ್ರಿಂದ ಯಾವುದೇ ನಿರ್ಣಯವನ್ನು ಸರಿಯಾಗಿ ತೆಗೆದುಕೊಳ್ಳಲು ಸಹಾಯ ಆಗುತ್ತದೆ. 19, ಯಾರಿಗೂ ಯಾರ ಮಾತಿಗೂ ತಕ್ಷಣ ರಿಪ್ಲೈಯನ್ನು ಕೊಡಬೇಡಿ. ಮಾತನಾಡುವ ಮೊದಲು ಅದರ ಪರಿಣಾಮಗಳ ಬಗ್ಗೆ ಯೋಚಿಸಿ, ಅನಂತರ ಉತ್ತರ ಕೊಡಿ. 20, ಇಡೀ ದಿನ ನಿಮ್ಮ ಕೆಲಸಗಳತ್ತವೇ ಗಮನ ಕೊಡಿ. ಯಾವುದಾದರೊಂದು ಕೆಲಸದಲ್ಲಿ ಬ್ಯುಸಿಯಾಗಿರಿ, ಅಂದರೆ ಸುಲಭವಾಗಿ ಯಾರ್ಯಾರ ಕೈಗೆ ಸಿಗದಂತೆ ಇರಿ.
21, ನೀವು ಪದೇ ಪದೇ ಒಬ್ಬರಿಗೆ ಮೆಸೇಜ್ ಮಾಡ್ತಾ ಇದ್ರೆ ಅಥವಾ ಕಾಲ್ ಮಾಡ್ತಾ ಇದ್ರೆ ಅವರು ರಿಪ್ಲೈ ಮಾಡ್ತಿಲ್ಲವಾದರೆ ತಿಳಿದುಕೊಳ್ಳಿ, ಅವರಿಗೆ ನಿಮ್ಮಲ್ಲಿ ಆಸಕ್ತಿ ಇಲ್ಲ ಅಥವಾ ಅವರಿಗೆ ನಿಮಗೆ ಕೊಡುವಷ್ಟು ಸಮಯ ಇಲ್ಲ ಎಂದು. ಇಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಸ್ವಗೌರವದ ಬಗ್ಗೆ ಆಲೋಚಿಸಿ ಮತ್ತು ಪದೇ ಪದೇ ಒಬ್ಬರಿಗೆ ಕಾಲ್ ಮತ್ತು ಮೆಸೇಜ್ ಮಾಡೋದನ್ನು ನಿಲ್ಲಿಸ್ಬಿಡಿ. 22, ನೀವು ಒಬ್ಬರೊಂದಿಗೆ ಮಾತನಾಡುವಾಗ ಅವರು ಪದೇ ಪದೇ ಸುತ್ತಮುತ್ತ ನೋಡೋದು, ಮೊಬೈಲನ್ನು ನೋಡೋದು ಮಾಡ್ತಾ ಇದ್ರೆ ತಿಳಿದುಕೊಳ್ಳಿ, ಅವರಿಗೆ ನಿಮ್ಮಲ್ಲಿ ಆಸಕ್ತಿ ಇಲ್ಲ ಎಂದು. ಹೀಗಿರುವಾಗ ನೀವು ಅಂತರವನ್ನು ದೂರವಿಡೋದೇ ಉತ್ತಮ. 23, ಎಲ್ಲರನ್ನ ಖುಷಿಪಡಿಸಲು ಒದ್ದಾಡಬೇಡಿ. ಎಲ್ಲರಿಗೂ ನಿಮ್ಮ ಒಳ್ಳೆತನದ ಸರ್ಟಿಫಿಕೇಟ್ ತೋರಿಸುತ್ತಾ ತಿರುಗಾಡಬೇಡಿ. ಅರ್ಥ ಮಾಡ್ಕೊಳ್ಳೋರು ನಿಮ್ಮನ್ನು ಹೇಗಿದ್ರೂ ಅರ್ಥ ಮಾಡ್ಕೊಳ್ತಾರೆ. ಅರ್ಥ ಮಾಡ್ಕೊಳ್ಳಲು ತಯಾರಿಲ್ಲದವರು ನೀವು ಎಷ್ಟೇ ಗೋಗರಿದ್ರೂ ನಿಮ್ಮ ಮಾತನ್ನ ಕೇಳದೆ ನಿಮ್ಮ ಮನಸ್ಸನ್ನ ನೋಯಿಸ್ತಾರೆ. 24, ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳಿ ಮತ್ತು ಇಲ್ಲ ಎಂದು ಹೇಳಲು ಕಲ್ತ್ಕೊಳ್ಳಿ. ಯಾರು ಏನೇ ಕೇಳಿದ್ರೂ ಕೊಡ್ತೇನೆ, ಮಾಡ್ತೇನೆ, ಬರ್ತೇನೆ ಎಂದು ಹೇಳೋದನ್ನು ನಿಲ್ಲಿಸಿ. ಕೆಲವು ಸಲ ಇಲ್ಲ ಎಂದು ಹೇಳುವ ಧೈರ್ಯವಿಲ್ಲದೆ ಇಲ್ಲ ಎಂದು ಹೇಳಿದರೆ ಎಲ್ಲಿ ಅವರು ಬೇಸರ ಮಾಡ್ಕೊಳ್ತಾರೋ ಎನ್ನುವ ಹೆದರಿಕೆಯಿಂದ ಎಲ್ಲದಕ್ಕೂ ಒಪ್ಪುತ್ತಾ ಹೋದರೆ ನಿಮಗೆ ತೊಂದರೆ ಉಂಟಾಗೋದು ಮಾತ್ರ ಖಂಡಿತ. 25, ಇನ್ನು ಕೊನೆಯದಾಗಿ, ನೀವು ಹೇಳಿದ ಮಾತನ್ನು ಅಥವಾ ಯಾವುದೇ ಕೆಲಸವನ್ನು ಯಾರಾದರೂ ತಿರಸ್ಕರಿಸಿದಾಗ ಅವರ ತಿರಸ್ಕಾರವನ್ನು ನಗುತ್ತಾ ಸ್ವೀಕರಿಸಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.